ಸರ್ಕಾರ, ಜಿಲ್ಲಾ ಪಂಚಾಯತ್ ಕೋಲಾರ, ತಾಲೂಕು ಪಂಚಾಯತಿ ಬಂಗಾರಪೇಟೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ದೊಡ್ಡೂರು ಕರ್ಪಳ್ಳಿ ಗ್ರಾಮ ಸಭೆ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಅಭಿವೃದ್ಧಿಯ ಸುಂದರ ಸಂಜೆಯ ನೆನಪಿನ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯ
MV Nagar, Chaitanyapuram, Srinagar, Bharat Nagar, Vasant Nagar, Kuvempu Nagar ಎಲ್ಲ ಭಾಗದ ಮುಖಂಡರುಗಳೇ, ಅದ್ದೂರಿ ಪೀಠದಲ್ಲಿ ಸ್ವಾಗತವನ್ನು ಬಯಸತಕ್ಕಂಥ ಎಲ್ಲ ಅಂಗನವಾಡಿಯ ಕಾರ್ಯಕರ್ತರೇ, ಆಶಾ ಕಾರ್ಯಕರ್ತರೇ ಮತ್ತು ನಮ್ಮ ದೊಡ್ಡೂರು ಕರ್ಪಣಿ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ತಕ್ಕಂಥ ಎಲ್ಲ ಹುಡುಗಿ ಚಿತ್ರಾರವರೇ ಮತ್ತು ಗೌರವಯುತ ಎಲ್ಲ ನಾಯಕರೇ, ಸ್ನೇಹಿತರೇ, ಸುಭಾಷ್ ಇದ್ದಾರೆ ಇಲ್ಲಿ, ಸುಭಾಷ್ ಇದ್ದಾರೆ ಮುಂದ ಈ ಗ್ರಾಮ ಪಂಚಾಯಿತಿಯಲ್ಲಿ ಬಹಳ ಸಂತೋಷವಾಗಿ ಭಾಗವಹಿಸಿದ್ದೇನೆ. ಏಕೆಂದರೆ ಮೂರನೇ ಬಾರಿ ಗೆಲ್ಲಲಿಕ್ಕೆ ಪುನರ್ಜನ್ಮ ಕೊಟ್ಟಿದ್ದು ಈ ಡಿಕೆ ಹಳ್ಳಿ ಪಂಚಾಯಿತಿ. ಹಾಗಾಗಿ ನಾನೆಂದೂ ಕೂಡ ಈ ಪಂಚಾಯಿತಿಯನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಪಾಂಡ ಶಾಲು ಪಾಂಡಣ್ಣ ಇಲ್ಲೇ ಇದ್ದಾನೆ. ಪಾಂಡಣ್ಣ ಸುಮಾರು ಒಂದು ಆ ಶಾಲು ಕೌಂಟ್ ಮಾಡಿ 15 ವರ್ಷದ ಒಂದು ಲಾರಿ ಲೋಡ್ ಆಗ್ಬೋದು. ಇವತ್ತು ನಿಮ್ಮ ಪ್ರೀತಿ ವಿಶ್ವಾಸಗಳು ಕಂಡಾಗ ಬಹುಶಃ ನನ್ನ ಜವಾಬ್ದಾರಿ ಹೆಚ್ಚಿಗಿದೆ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ನಾನು ನಮ್ಮ ಗೋಪಾಲ್ ರೆಡ್ಡಿ ಅವರು, ಸುರೇಶ್ ಅವರು, ಪ್ರೇಮನಾಥ್ ಆದಿಯಾಗಿ ಈ ಭಾಗದ ಎಲ್ಲ ಸದಸ್ಯರು ಚರ್ಚೆ ಮಾಡಿದ್ದೇವೆ. ವಿಶೇಷವಾಗಿ ಡಿಕೆ ಹಳ್ಳಿ ಪಂಚಾಯಿತಿ, ಅದರಲ್ಲೂ ಕೂಡ ಈ ನಗರ ವ್ಯಾಪ್ತಿ ಭಾಗಕ್ಕೆ ಇನ್ನು ಏನೇನೆಲ್ಲ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿದಾಗ ನನಗೆ ತೋಚಿದ್ದೇನಪ್ಪ ಅಂದರೆ, ಇವತ್ತು ಈ ಎಡಗಡೆ ಭಾಗದಲ್ಲಿ ಇವತ್ತು 300 ಎಕರೆಯಲ್ಲಿ ಟೌನ್ಶಿಪ್ ಮಾಡ್ತಾ ಇದ್ದೀವಿ, ಬಲಗಡೆ ಭಾಗದಲ್ಲಿ 700 ಎಕರೆಯಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಇಂಡಸ್ಟ್ರಿಯಲ್ಸ್ ಬಂದು ಇಲ್ಲಿ ಮಾಡಬೇಕಲ್ಲ, ಟೌನ್ಶಿಪ್ ಅಲ್ಲಿ ಬಂದು ಅಭಿವೃದ್ಧಿ ಆಗ್ಬೇಕಲ್ಲ, ಇದಕ್ಕೆಲ್ಲ ಏನ್ ಬೇಕು? ಮೂಲಭೂತ ಸೌಕರ್ಯ, ರಸ್ತೆ. ಅದಕ್ಕೆ ಇವತ್ತು ನಾನು ಒಂದು ತೀರ್ಮಾನ ಮಾಡಿದ್ದೇನೆ. ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿ ಇವತ್ತು SH 5 ರವಿಯಲ್ಲಿ ರವಿಯಲ್ಲಿ ಆಳೆವೆಲ್ಲ PW SH 95 ಅನ್ನ, ಅಂದರೆ ದೇಶಹಳ್ಳಿಯಿಂದ ಉಮಾಶಂಕರ್, ಆಲ್ದಮರದಿಂದ ಕೃಷ್ಣಾಪುರವರೆಗೂ ಡಬಲ್ ರಸ್ತೆ ಮಾಡೋದಕ್ಕೆ 28 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇನೆ ಇವತ್ತು.
ಇದು ನನಗೋಸ್ಕರ ಅಲ್ಲ, ಯಾಕಂದ್ರೆ ನಿಮ್ಮ ನಗರಗಳನ್ನ ಮತ್ತೊಂದು ಲೆವೆಲ್ ಕೊಂಡೊಯ್ಬೇಕಲ್ಲ. ಡ್ರೈನು, ಚರಂಡಿ ಇವೆಲ್ಲ ಕಾಮನ್ ಆಗಿ ಮಾಡ್ತಾನೆ ಇರ್ತೀವಿ. ಈ ಭಾಗದ ಇವತ್ತು BML ಕಾರ್ಖಾನೆಯನ್ನು ಮಾರಾಟ ಮಾಡಿಬಿಟ್ರು. BML ಕಾರ್ಖಾನೆಯಲ್ಲಿ ಇವತ್ತು ಹೆಚ್ಚಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಇವತ್ತು ಅನೇಕ ಯುವಕರು, ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಯುವಕರು ಇವತ್ತು ಬೆಂಗಳೂರು, ಮೈಸೂರು ಕೆಲಸ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಅವ್ರಿಗೆ ಕೆಲಸ ಕೊಡ್ಬೇಕಲ್ಲ, ಅದು ಜವಾಬ್ದಾರಿ ಅಲ್ವಾ? ಅದಕ್ಕೋಸ್ಕರ ಸುಮಾರು 20,000 ಜನ ಕೆಲಸ ಕೊಡಬೇಕು ಅಂತೇಳಿ ಇಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಕೂಡ. ಮತ್ತೆ ಇನ್ನು ಮುಂದುವರೆದ ಈ ಭಾಗದಲ್ಲಿ ಇವತ್ತೇನು ನಮ್ಮ ಭಾರತ್ ನಗರದಲ್ಲಿ ಪಾರ್ಕ್ ಇದೆ. ಕಳೆದ ಬಾರಿ ನಮ್ಮ ಲಕ್ಷ್ಮಣ ಅವರು, ಪ್ರೇಮನಾಥ್ ಸೇರಿ ಅಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಆರ್ಡರ್ ಮಾಡಿದ್ವಿ. ಇವತ್ತಲ್ಲಿ 1 ಕೋಟಿ ರೂಪಾಯಿಯಲ್ಲಿ ಸಮುದಾಯ ಭವನವನ್ನ ಮಾಡ್ತಾ ಇದ್ದೀನಿ. ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಕೇವಲ ಮೇಂಟೆನೆನ್ಸ್, ಎಲೆಕ್ಟ್ರಿಕ್ ಬಿಲ್ ಕೊಟ್ಟು ನಿಮ್ಮ ಮದುವೆಗಳು, ಮುಂಜುಗಳು, ಬರ್ತ್ಡೇಗಳು ಎಲ್ಲ ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕೆ 1 ಕೋಟಿ ರೂಪಾಯಿಯಲ್ಲಿ ಭಾರತ್ ನಗರ ಪಾರ್ಕಲ್ಲಿ ಇವತ್ತು ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೀನಿ. ಇದರೊಟ್ಟಿಗೆ ದಾಸೋಸಳ್ಳಿ ಕೆರೆ ಅಭಿವೃದ್ಧಿಗಾಗಿ ಇವತ್ತು 3.25 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿ 1 ಕೋಟಿ 25 ಲಕ್ಷ ರೂಪಾಯಿಗಳನ್ನ KUDA 2 ಕೋಟಿ ರೂಪಾಯಿಗಳನ್ನ ನಾನು ಕೊಡ್ತಾ ಇದ್ದೀನಿ. ಒಟ್ಟು 3.25 ಕೋಟಿಯಲ್ಲಿ ಆ ದಾಸೋಸಳ್ಳಿ ಸಮಗ್ರ ಕೆರೆಯ ಸಮಗ್ರ ಅಭಿವೃದ್ಧಿಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಮತ್ತೆ ಇವತ್ತು ನನಗೆ ಅನೇಕ ಸ್ನೇಹಿತರು ಕೂಡ ಇನ್ನು ಏನು ಉಳ್ಕೊಂಡಿದೆ ಎಮ್ಮಿ ನಗರ ಈ ಭಾಗದಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ಬೇಕು ಅಂತ ಕೇಳಿದ್ದಾರೆ. ಶೌಚಾಲಯ ಮಾಡಲಿಕ್ಕೆ ನಾವು ತಯಾರಾಗಿದ್ದೇವೆ, ಚರ್ಚೆ ಮಾಡಿದ್ದೇವೆ. ಅದನ್ನು ಸ್ವಚ್ಛ ಮಾಡ್ತಕ್ಕಂಥವ್ರು ಯಾರು ಅಂತ ಪ್ರಶ್ನೆ. ನೀವೇನಾದ್ರೂ ಕೂಡ ಯಾರಾದ್ರೂ ಕಾಂಟ್ರಾಕ್ಟರ್ ಮುಂದೆ ಬಂದು ನಾವು ಮೇಂಟೈನ್ ಮಾಡ್ತೀವಿ ಅಂತ ಮುಂದೆ ಬಂದ್ರೆ ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂಥ ಶೌಚಾಲಯವನ್ನು ನಿರ್ಮಾಣ ಮಾಡಿ ಕೊಡ್ತೇವೆ. ಇದರೊಟ್ಟಿಗೆ ನಮ್ಮಲ್ಲಿ ಬಾಬಾನಗರ ವಾಸಿಗಳು ಒಂದು ಮನೆ ಹಾಕಿದ್ದೀರಿ, ಅದರ ಓವರ್ ಸ್ಪೀಡ್ ಹೋಗಿದೆ ಅಂತೇಳಿ ಹಂಪ್ಸ್ ಹಾಕ್ಬೇಕು ಅಂತ ಕೇಳಿದ್ದಾರೆ. ಅದನ್ನು ಕೂಡ ನಾನಿವತ್ತು ಮಾಡಿಕೊಡ್ತೇನೆ. ಆಮೇಲೆ ವಾಣಿನಗರದ್ದು ಯಾವಾಗಲೂ ಕೂಡ ನಮ್ಮ ಓಂ ಶಕ್ತಿ ಇಲ್ಲ ಅಣ್ಣ ಆಗಿದೆಯಾ? ನಾನು 15 ವರ್ಷಗಳಿಂದ ಆ ಭಾಗಕ್ಕೆ ಬಂದಾಗ ಆ ಓಂ ಶಕ್ತಿ ಕರ್ಕೊಂಡೋಗಿ ಆಶೀರ್ವಾದ ಮಾಡಿಸಿ ಎಲ್ಲ ಕೆಲಸ ಮಾಡಿಸ್ಕೊಂಡ್ಬಿಟ್ರು. ಇನ್ನು ಸ್ವಲ್ಪ ಬಾಕಿ ಉಳಿದಿದೆ. ಇದಕ್ಕೆ ಇವತ್ತೇನು ಅವ್ರು ಕೇಳಿರ್ತಕ್ಕಂಥ ಬರೀ ಒಂದು 300-400 ಮೀಟರ್ ಸಿಮೆಂಟ್ ರಸ್ತೆ, ಅದಕ್ಕೆ 20 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ. ಹಾಗೇನೆ ಇನ್ನು ಸರ್ವೆ ಮಾಡುವಂಥ ವಿಚಾರ ಆಗ್ಬೋದು. ಬಾಬು ಅವರು ಕೂಡ ಈ ಭಾಗದಲ್ಲಿ ಟ್ರೈನ್ ಮಾಡಬೇಕು ಅಂತ ಕೂಡ ಕೇಳಿದ್ದಾರೆ. ಒಟ್ಟಾರೆಯಾಗಿ ಈ ಭಾಗದಲ್ಲಿ RDP ಇಲಾಖೆಗೆ ಈ ಸರಿ ಏನು ಇನ್ನೂ 1 ಕೋಟಿ ರೂಪಾಯಿ ಕೆಲಸಗಳು ಬಾಕಿ ಕೆಲಸ ಆಗಬೇಕು, ಪೆಂಡಿಂಗ್ ಇದೆ. ಅದು ಮುಗಿದ ನಂತರ ಇನ್ನೂ ಕೂಡ 1 ಕೋಟಿ ರೂಪಾಯಿ ರಿಸರ್ವ್ ಮಾಡಿದ್ದೀವಿ. ನಿಮ್ದು ಏನೆಲ್ಲ ಕೆಲಸಗಳಿದೆಯೋ ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ಮಾಡಿಕೊಡ್ತೇನೆ. ಇದೆ. ವಸಂತ ನಡೀತಾ ಇದೆ. ವಾಣಿನಗರ, ಶ್ರೀನಗರ, SP ನಗರ, SP ನಗರ ಏನು ಬಾಕಿನೇ ಇಟ್ಟಿಲ್ಲ ಸುರೇಶ್. ನಮ್ಮ ಪ್ರೇಮ್ ಸರ್ ಕೇಳ್ತಾ ಅವಾಗಲೇ ಹೇಳ್ತಾ ಇದ್ರು, ಸರ್ ಚೊಲ್ರದಕ್ಕೆ ಒಣ್ಣಿ ಇಲ್ಲ ಸರ್ ಅಂತ. ವಾಟರ್ ಪ್ಲಾಂಟ್ HP ಅವರು ಕೇಳಿದ್ದಾರೆ, ಆ ಸರ್ಕಾರ ಸ್ಕೀಮ್ ಅಲ್ಲಿಲ್ಲ, ಸ್ವಂತವಾಗಿ SP ನಗರದಲ್ಲಿ ವಾಟರ್ ಫಿಲ್ಟರ್ ಹಾಕೊಡ್ತೀನಿ. ನಾನಿಲ್ಲಿ ಭಾಷಣ ಏನು ಮಾಡೋದಿಲ್ಲ ಇವತ್ತು. ಯಾಕೆ ಹೇಳಿ? ಭಾಷಣ ಮಾಡೋ ಅಗತ್ಯ ಇಲ್ಲ ಇಲ್ಲ. ಇವತ್ತು ನಮ್ಮ ಯೋಧರು ದೇಶವನ್ನ ಕಾಯ್ತಾ ಇದ್ದಾರೆ, ಭಾರತ ದೇಶವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಇವತ್ತು ಯುದ್ಧ ಮಾಡಿ ಅವರ ಪ್ರಾಣಗಳನ್ನು ತ್ಯಾಗ ಮಾಡಿ ಇವತ್ತು ನಮ್ಮನ್ನು ರಕ್ಷಣೆ ಮಾಡತಕ್ಕಂಥ ಯೋಧರಿಗೆ ನಿಮ್ಮಗಳ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸೋಣ. ಇಲ್ಲಿ ನಮ್ಮಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್ಖರ ಭಾವನೆ ಇಲ್ಲ. ಒಟ್ಟಾರೆಯಾಗಿ we are Indians.